Hi.
This is Kannada Computer Tech for the Blind YouTube channel, YouTube channel, YouTube channel.
ಪ್ರಿಯ ಸ್ನೇಹಿತರೆ, ಇನ್ನೂ ಇದೇ ರೀತಿ ಅತ್ಯುತ್ತಮ ಗಣಕಯಂತ್ರದ ಟ್ಯುಟೋರಿಯಲ್ಗಳಿಗಾಗಿ
ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಹಾಗೆ ಪಕ್ಕದಲ್ಲಿ ಬರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ದಯವಿಟ್ಟು ಮರೆಯಬೇಡಿ. ಬರುವ ಪಾಪಪ್ನಲ್ಲಿ ಆಲ್ ಎಂದು ಸೆಲೆಕ್ಟ್ ಮಾಡಿಕೊಳ್ಳಿ. ಹೀಗೆ ಮಾಡಿದರೆ ಮಾತ್ರ ನಾವು ಮಾಡುವ ಎಲ್ಲ ವಿಡಿಯೋಗಳನ್ನು ನೀವೇ ಮೊದಲು ಪಡೆದುಕೊಳ್ಳಬಹುದು. ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು.
ನಮಸ್ತೆ ಸ್ನೇಹಿತರೆ, welcome to Kannada computer tech for the blind YouTube channel. ನಾನು ನಿಮ್ಮ ಪ್ರೀತಿಯ ಗೆಳೆಯ Manjunath PS. ಸ್ನೇಹಿತರೆ, ಈಗಾಗಲೇ ನಾವು Microsoft word ಟ್ಯುಟೋರಿಯಲ್ಸ್ನ ಪ್ರಾರಂಭಿಸಿದ್ದೀವಿ. ಇದು Microsoft word ಟ್ಯುಟೋರಿಯಲ್ನ ಎರಡನೇ ಭಾಗ. ಈ ಭಾಗದಲ್ಲಿ ನಾವು ಯಾವ ರೀತಿ ಒಂದು ಟೆಕ್ಸ್ಟ್ನ ಓದೋದು, ಯಾವ ರೀತಿ ಒಂದು ಟೆಕ್ಸ್ಟ್ನ ಸೆಲೆಕ್ಟ್ ಮಾಡೋದು ಅನ್ನೋದನ್ನ ಕಲಿಯೋಣ. ಹಾಗಿದ್ರೆ ಬನ್ನಿ ಸ್ನೇಹಿತರೆ, ಈ ಒಂದು ಸಂಚಿಕೆಯನ್ನ ಪ್ರಾರಂಭಿಸೋಣ. ಮೊದಲನೇದಾಗಿ ನಾವು ಟೆಕ್ಸ್ಟ್ನ ಓದಬೇಕು ಅನ್ನೋದಾದರೆ ಏನೇನು ಕೀ ಕಮಾಂಡ್ಸ್ ಯೂಸ್ ಮಾಡ್ಕೊಂಡು ಓದ್ಬೋದು ಅಂತ ನಾನು ಈಗ ತಡ ಮಾಡದೆ ನಿಮಗೆ ತೋರಿಸ್ತೀನಿ. ನನ್ನ ಟೈಟಲ್ ಚೆಕ್ ಮಾಡ್ಕೋತೀನಿ.
Title is Document 1-Word Print View.
ಈಗ ಕ್ವಿಕ್ ಆಗಿ ಒಂದು 7-8 ಸೆಂಟೆನ್ಸ್ ಬರೆದು ಇಲ್ಲಿ ನೋಡ್ಬಿಡೋಣ, ಯಾವ ರೀತಿ ನಾವು ಓದೋದು ಅಂತ ನೋಡ್ಬಿಡೋಣ.
Title is Document 1-Word.
ಮತ್ತೆ ನಾನು ಖಾತ್ರಿ ಪಡಿಸ್ಕೊಳ್ಳೋದಕ್ಕೆ ಟೈಟಲ್ ಚೆಕ್ ಮಾಡಿದೆ, ಇನ್ಸರ್ಟ್ ಟಿ ಮಾಡಿ. ಇಲ್ಲಿ ಬರೀತಾ ಇದ್ದೀನಿ.
I N D I A N D I S is N E V E N T A 7 N A R G E N T largest C O U N T R Y N I N T E the W O R L D world period enter E V A R E R A L L all G O O D good C I T I Z A S citizens O F I N D I A India period enter T H E R E there A R E R A N Y many A I N T O R I C A L historical P A C E N places I N I N D I A India period enter.
Enter. S O M E S O F T E R I V E R S Rivers O F I N D I A India A R E R A S S F O L O W S follows colon enter G A N G A Ganga comma space K R I S H A Krishna comma space G O D A V A R I Godavari comma space A R A D A Narmada comma space I N D A U Sindhu comma space K A V E R I Kaveri period enter enter S O M E S O F T E A C A I V E E V I A C A space E H T space space A C A I E V E R S Achievers O F I N D I A India A S A F O L L O W S follows colon enter A A A T H A Mahatma G A N D A I J I Gandhiji comma space R A J K U A R Rajkumar comma space D E V E G A U D A Devegowda comma space R A V I N D R A Ravindra A T A Nath T A K U G G R Thakur period enter enter.
ಸ್ನೇಹಿತರೆ, ಈ ರೀತಿ ನಾನು ಕೆಲವೊಂದು ಟೆಕ್ಸ್ಟ್ನ ಬರೆದಿದ್ದೀನಿ. ಸೊ ಈಗ ನಾವು ಟಾಪ್ ಆಫ್ the ಡಾಕ್ಯುಮೆಂಟ್ಗೆ ಹೋಗೋದಕ್ಕೆ ಕಂಟ್ರೋಲ್ ಹೋಮ್ ಪ್ರೆಸ್ ಮಾಡಬೇಕು. ಅಂದರೆ ಒಂದು MS word ಡಾಕ್ಯುಮೆಂಟಲ್ಲಿ ಮೊದಲನೇ ಲೈನ್ ಮೇಲೆ ಹೋಗೋದಕ್ಕೆ ಟಾಪ್ ಆಫ್ the document, ಮೊದಲಿಗೆ ಹೋಗೋದಕ್ಕೆ control home.
Top of file blank.
Blank ಅಂತ ಹೇಳಿದೆ, ಡೌನ್ ಆರೋ ಮಾಡ್ತೀನಿ.
India is seventh largest country in the world.
So ಈಗ ನೋಡೋಣ, ನಾನು ಹೋಮ್ ಮಾಡ್ತೀನಿ. ಮೊದಲನೇ ಲೈನ್ನ ಮೊದಲನೇ ಅಕ್ಷರ ಹತ್ರ ಹೋಗೋದಕ್ಕೆ ಹೋಮ್ ಮಾಡ್ತಾ ಇದ್ದೀನಿ.
Home.
So ನಾನೀಗ ಕನ್ಫರ್ಮ್ ಮಾಡ್ತೀನಿ, ಒಂದ್ಸರಿ ಲೆಫ್ಟ್ ಆರೋ ಮಾಡ್ತಾ ಇದ್ದೀನಿ, Blank ಅಂತ ಹೇಳ್ತು.
Blank.
ರೈಟ್ ಆರೋ ಮಾಡ್ತೀನಿ, I, ಮೊದಲನೇ ಅಕ್ಷರ I.
I. India.
So ಈಗ ಒಂದು ಅಕ್ಷರದಿಂದ ಇನ್ನೊಂದು ಅಕ್ಷರಕ್ಕೆ ಹೋಗೋಕ್ಕೆ right arrow
N D I A Alpha.
ನೋಡಿ, INDIA India. ಮತ್ತೆ ನಾನು ಲೆಫ್ಟ್ ಆರೋ ಮಾಡ್ಕೊಂಡು ಬರ್ತೀನಿ,
I D N I India.
I ಹತ್ರ ಬಂದೆ. So ನಮ್ಗೆ ಗೊತ್ತಾಯ್ತು ಒಂದು ವರ್ಡ್, ಒಂದು ಲೆಟರ್ ಬೈ ಲೆಟರ್ ಯಾವ ರೀತಿ ಓದೋದು ಅಂದ್ರೆ ಒಂದು ಅಕ್ಷರದಿಂದ ಇನ್ನೊಂದು ಅಕ್ಷರಕ್ಕೆ ಹೋಗೋಕ್ಕೆ ರೈಟ್ ಆರೋ, ಹಿಂದಿನ ಅಕ್ಷರದಿಂದ ಮುಂದಿನ ಅಕ್ಷರಕ್ಕೆ ಹೋಗೋಕ್ಕೆ ರೈಟ್ ಆರೋ, ಮುಂದಿನ ಅಕ್ಷರದಿಂದ ಹಿಂದಿನ ಅಕ್ಷರಕ್ಕೆ ಬರೋಕ್ಕೆ ಲೆಫ್ಟ್ ಆರೋ ಅಂತ ಗೊತ್ತಾಯಿತು. ಸೊ ಈಗ ವರ್ಡ್ ಬೈ ವರ್ಡ್ ಯಾವ ರೀತಿ ಓದೋದು ಅಂತ ನೋಡೋಣ. ಅದಕ್ಕೆ ಕಂಟ್ರೋಲ್ ರೈಟ್ ಆರೋ ಮತ್ತೆ ಕಂಟ್ರೋಲ್ ಲೆಫ್ಟ್ ಆರೋ. ನಾನು ಕಂಟ್ರೋಲ್ ರೈಟ್ ಆರೋ ಮಾಡ್ತಾ ಇದ್ದೀನಿ.
Is.
India is seventh largest.
Seventh. Largest.
ಅದೇ ಥರನೇ ಮತ್ತೆ ನಾನು ಕಂಟ್ರೋಲ್ ಇಟ್ಕೊಂಡು ಲೆಫ್ಟ್ ಆರೋ ಕೀನ ಪ್ರೆಸ್ ಮಾಡ್ತಾ ಇದ್ದೀನಿ.
Seventh is India.
So word by word ಓದೋದಕ್ಕೆ control right ಆರೋ ಮತ್ತೆ ಕಂಟ್ರೋಲ್ ಲೆಫ್ಟ್ ಆರೋ. ಅದೇ ರೀತಿ ಈಗ ಒಂದು ಲೈನ್ ಬೈ ಲೈನ್ ಯಾವ ರೀತಿ ಓದೋದು ಅಂತ ನೋಡೋಣ. ನಾನು ಡೌನ್ ಆರೋ ಮಾಡ್ತೀನಿ.
We are all good citizens of India.
We are all good citizens of India, up arrow.
India is seventh largest country in the world.
ಸ್ನೇಹಿತರೆ, ನಾವು ಇದರಲ್ಲೇ ಅರ್ಥ ಮಾಡ್ಕೋಬೋದು. ಡೌನ್ ಏರೋ ಮಾಡಿದ್ರೆ ನೆಕ್ಸ್ಟ್ ಲೈನ್ ಓದುತ್ತೆ, ಅಪ್ ಏರೋ ಮಾಡಿದ್ರೆ ಪ್ರೀವಿಯಸ್ ಲೈನ್ ಓದುತ್ತೆ. ನಾನು ಮತ್ತೆ ಡೌನ್ ಏರೋ ಮಾಡ್ತೀನಿ.
We are all good citizens of India. There are many historical places in India. Blank.
ನೋಡಿ, ಬ್ಲ್ಯಾಂಕ್. ಸೊ ಮತ್ತೆ ನಾನು ಅಪ್ ಏರೋ ಮಾಡ್ತೀನಿ.
There are many historical places in India. We are all good citizens of India.
So ನಿಮ್ಗೆ ಗೊತ್ತಾಗಿದೆ ಈಗ ಮುಂದಿನ ಲೈನ್ಗೆ ಹೋಗೋದಕ್ಕೆ ಡೌನ್ ಏರೋ, ಹಿಂದಿನ ಲೈನ್ಗೆ ಬರೋಕ್ಕೆ ಅಪ್ ಏರೋ. ಸೊ ನೆಕ್ಸ್ಟ್ ನಾವು ತಿಳ್ಕೊಳ್ಳೋಣ ಯಾವ ರೀತಿ ಒಂದು ಪ್ಯಾರಾಗ್ರಾಫ್ ಓದೋದು ಅಂತ. ನಾನು ಅಪ್ ಏರೋ ಮಾಡ್ತೀನಿ.
India, blank, India is.
ಇಲ್ಲಿ ನಾನು ಕಂಟ್ರೋಲ್ ಡೌನ್ ಏರೋ ಮಾಡ್ತೀನಿ ನೆಕ್ಸ್ಟ್ ಪ್ಯಾರಾಗ್ರಾಫ್ ಓದೋಕ್ಕೆ.
We are all good citizens of India.
ಇದು next paragraph.
There are many historical places in India. Some of the rivers of India are as follows: Ganga, Krishna, Godavari, Narmada, Sindhu, Kaveri.
So ಈ ರೀತಿ ನಾವು ಕಂಟ್ರೋಲ್ ಡೌನ್ ಏರೋ ಮಾಡಿ ನೆಕ್ಸ್ಟ್ ಪ್ಯಾರಾಗ್ರಾಫ್ ಓದಿದ್ವಿ. ಮತ್ತೆ ನಾವು ಕಂಟ್ರೋಲ್ ಅಪ್ ಏರೋ ಮಾಡ್ತೀನಿ.
Some of the rivers of India are as follows:
ನೋಡಿ, some of the rivers of India are as follows colon. ಇಲ್ಲಿಗೆ ಒಂದು ಪ್ಯಾರಾಗ್ರಾಫ್ ಎಂಡ್ ಆಗುತ್ತೆ. ಮತ್ತೆ ನಾನು ಕಂಟ್ರೋಲ್ ಡೌನ್ ಏರೋ ಮಾಡಿದ್ರೆ ನೆಕ್ಸ್ಟ್ ಪ್ಯಾರಾಗ್ರಾಫ್ ಓದುತ್ತೆ ನೋಡಿ ಇಲ್ಲಿ.
Ganga, Krishna, Godavari, Narmada, Sindhu, Kaveri.
So ಈ ರೀತಿ ನಾವು ಒಂದು ಪ್ಯಾರಾಗ್ರಾಫಿಂದ ನೆಕ್ಸ್ಟ್ ಪ್ಯಾರಾಗ್ರಾಫ್ ಓದ್ಬೋದು, ನೆಕ್ಸ್ಟ್ ಪ್ಯಾರಾಗ್ರಾಫಿಂದ ಪ್ರೀವಿಯಸ್ ಪ್ಯಾರಾಗ್ರಾಫು ಓದ್ಬೋದು. ಕಂಟ್ರೋಲ್ ಅಪ್ ಏರೋ ಅಥವಾ ಕಂಟ್ರೋಲ್ ಡೌನ್ ಏರೋ ಉಪಯೋಗಿಸಿ. ಸೊ ಅದೇ ರೀತಿ ನಾನು ಈಗ ನಿಮಗೆ ಕರೆಂಟ್ ವರ್ಡ್ ಯಾವ ರೀತಿ ಓದೋದು ಅಂತ ತೋರಿಸ್ತಾ ಇದ್ದೀನಿ. ಈಗ ಕರೆಂಟ್ ವರ್ಡ್ ಓದಬೇಕಾದ್ರೆ for example
Blank, blank, there, blank, there are
so insert numpad 5 press ಮಾಡಬೇಕು. ಇನ್ಸರ್ಟ್ ನಂಪ್ಯಾಡ್ 5 ಪ್ರೆಸ್ ಮಾಡ್ತೀನಿ.
There,
there ಅನ್ನೋದು ಕರೆಂಟ್ ವರ್ಡ್.
there,
so ಇದ್ರ ಸ್ಪೆಲ್ಲಿಂಗ್ ನೋಡ್ಬೇಕಂದ್ರೆ insert numpad 5 twice,
there, T H E R E space,
THERE space ಅಂತ ಇದೆ. ಮತ್ತೆ ನಾನು ಇನ್ಸರ್ಟ್ ನಂಪ್ಯಾಡ್ 5 ಟ್ವೈಸ್ ಮಾಡ್ತಾ ಇದ್ದೀನಿ.
The T H E R E space.
THERE ಅಂತ ಹೇಳ್ತಾ ಇದೆ, ಸ್ಪೇಸ್ ಕೂಡ ಹೇಳಿದೆ. ಸೊ ಈ ರೀತಿ ನಾವು ಇನ್ಸರ್ಟ್ ನಂಪ್ಯಾಡ್ 5 ಮಾಡಿದ್ರೆ ವರ್ಡ್ ಓದುತ್ತೆ. ಇನ್ಸರ್ಟ್ ನಂಪ್ಯಾಡ್ 5 ಟ್ವೈಸ್ ಮಾಡಿದ್ರೆ ಆ ವರ್ಡ್ನ ಸ್ಪೆಲ್ಲಿಂಗ್ ಕೂಡ ಓದಿ ಹೇಳಿದೆ.
ಸೊ ಅದೇ ರೀತಿ ಈಗ ಯಾವ ರೀತಿ ಒಂದು ಲೈನ್ನ ಎಂಡ್ಗೆ ಹೋಗೋದು ಅಂತ ನೋಡೋಣ. ಲೈನ್ ಮತ್ತು ಎಂಡ್ ಮತ್ತೆ ಬಿಗಿನಿಂಗ್ಗೆ. For example
We are all good citizens of India.
ಈ ಲೈನ್ನ ಬಿಗಿನಿಂಗ್ ಹೋಗಕ್ಕೆ ಹೋಮ್, ನಾನು ಲೆಫ್ಟ್ ಆರ್ ಮಾಡಿ ಕನ್ಫರ್ಮ್ ಮಾಡ್ತೀನಿ.
Home. Blank W.
We are all W for whisky.
Whiskey.
ಇಲ್ಲಿ ಡಬ್ಲ್ಯೂ ಮೊದಲನೇ ಲೆಟರ್ ಆಗಿದೆ, ಎರಡನೇ ಲೈನ್ದು ಅದಕ್ಕೆ ಡಬ್ಲ್ಯೂ ಅಂತ ಹೇಳ್ತಾ ಇದೆ. ನಾನು ಎಂಡ್ ಮಾಡ್ತೀನಿ, Blank ಅಂತ ಹೇಳ್ತು.
End. Blank.
ಲೆಫ್ಟ್ ಆರೋ ಮಾಡಿ ನೋಡ್ತೀನಿ, Period ಇದೆ.
Period. Blank.
So ಇಲ್ಲಿ ಲೈನ್ ಎಂಡಿಗೆ ಬಂದ್ವಿ. ಸೊ ಅದೇ ಥರ ಲಾಸ್ಟ್ಗೆ ಹೋಗೋದಕ್ಕೆ control end, bottom of file control end, control home ಮಾಡಿದ್ರೆ top of the file.
Bottom of file. Blank. Top of file. Blank.
So ಅದೇ ರೀತಿ ನೆಕ್ಸ್ಟ್ ಪೇಜ್ಗೆ ಹೋಗೋಕೆ control page down.
Next page.
So next page ಇಲ್ಲಿ ಇಲ್ಲ, ನಾವು ಒಂದೇ ಪೇಜ್ ಯೂಸ್ ಮಾಡಿರೋದು, ಅದಕ್ಕೆ ನೆಕ್ಸ್ಟ್ ಪೇಜ್ ಇಲ್ಲ. ಸೊ ನಿಮಗೆ ಒಂದು ನಾನು ಪೇಜ್ ಬ್ರೇಕ್ ಕ್ರಿಯೇಟ್ ಮಾಡಿ ನಿಮಗೆ ನೆಕ್ಸ್ಟ್ ಪೇಜ್ಗೆ ಹೋಗೋದು ಹೆಂಗೆ ಅಂತ ತೋರಿಸ್ತೀನಿ. ಪೇಜ್ ಬ್ರೇಕ್ ಅನ್ನೋದು ಏನಕ್ಕೆ ಯೂಸ್ ಆಗುತ್ತೆ ಅಂತ ನಾನು ಮುಂದಿನ ಸೆಷನ್ಸಲ್ಲಿ ನಿಮಗೆ ಅದ್ರ ಬಗ್ಗೆ ನಾನು ಎಕ್ಸ್ಪ್ಲನೇಷನ್ ಮಾಡ್ತೀನಿ. ಈಗ ನಿಮಗೆ ಒಂದು ಉದಾಹರಣೆಗೋಸ್ಕರ ಒಂದು ಎಕ್ಸ್ಟ್ರಾ ಪೇಜ್ ಬೇಕಾಗಿದೆ. ಸೊ ಅದಕ್ಕೆ ನಾನಿಲ್ಲಿ
Next, bottom of file.
ಇಲ್ಲಿ ಕಂಟ್ರೋಲ್ ಎಂಟರ್ ಪ್ರೆಸ್ ಮಾಡ್ತಾ ಇದ್ದೀನಿ.
Control Enter, page 2.
ನೋಡಿ ಈಗ control page up,
Previous page, page 1, blank.
ನೋಡಿ page 1.
Next page, page 2, blank.
So ಈ ರೀತಿ ನಾವು ಪೇಜ್ 1 ಪೇಜ್ 2 ಮಧ್ಯೆ ನ್ಯಾವಿಗೇಟ್ ಮಾಡೋಕ್ಕೆ control page up, control page down ಉಪಯೋಗಿಸ್ಬೋದು. ಕರೆಂಟ್ ಲೈನ್ ಓದಿಸೋದು ಯಾವ ರೀತಿ ಅಂತ ನೋಡೋಣ ಈಗ.
Page 1, page break, blank, spelling it out of blank, Ganga, Crit. Some of the rivers of India are as follows, colon, blank. There are many
for example ಈಗ ಇನ್ಸರ್ಟ್ ಅಪ್ ಆರೋ ಮಾಡ್ತಾ ಇದೀನಿ ನೋಡಿ.
historical places in India.
There are many, ಇನ್ನೊಂದ್ಸರಿ insert up arrow,
There are many historical places in India.
there are many historical places in India ಅಂತ ಹೇಳಿದೆ. ಸೊ ಈ ರೀತಿ ನಾವು ಒಂದು ಕರೆಂಟ್ ಲೈನ್ ಓದಿಸ್ಬೋದು. ಒಂದು ಕರೆಂಟ್ ಲೈನ್ ಫುಲ್ ಸ್ಪೆಲ್ಲಿಂಗ್ ಓದಿಸ್ಬೇಕಾದ್ರೆ insert up arrow twice.
The THERE space ARE space MANY space HISTORICAL space PLACES space IN space INDIA period space
So ಈ ರೀತಿ ನಾವು ಒಂದು ಕರೆಂಟ್ ಲೈನಲ್ಲಿರೋ ಎಲ್ಲ ಸ್ಪೆಲ್ಲಿಂಗ್ ಓದಿಸೋದು ಇನ್ಸರ್ಟ್ ಅಪ್ ಆರೋ ಟ್ವೈಸ್ ಮಾಡೋದರ ಮುಖಾಂತರ. ಹಾಗಾದರೆ ನಾವು ಈಗ ಟೆಕ್ಸ್ಟ್ ನ್ಯಾವಿಗೇಷನ್ ಬಗ್ಗೆ ತಿಳ್ಕೊಂಡ್ವಿ. ಅದೇ ರೀತಿ ಮತ್ತೊಂದು ಕೀ ಸ್ಟ್ರೋಕ್ ಇದೆ ಟೆಕ್ಸ್ಟ್ ನ್ಯಾವಿಗೇಷನ್ ಅಲ್ಲಿ. ಅದು ಯಾವುದು ಅಂದರೆ ಕರೆಂಟ್ ಕ್ಯಾರೆಕ್ಟರ್ ಯಾವ ರೀತಿ ಓದೋದು, ಅದಕ್ಕೆ ನಂಪ್ಯಾಡ್ 5 ಪ್ರೆಸ್ ಮಾಡೋಣ.
T Tango
T current, T for tango. First ಅಂದರೆ ಕರೆಂಟ್ ಕ್ಯಾರೆಕ್ಟರ್ ತೋರಿಸ್ತಾ ಇದೆ ಇಲ್ಲಿ ನೋಡಿ. ಲೆಫ್ಟ್ ಆರೋ ಮಾಡ್ತೀನಿ,
blank T H T A E Echo
ನೋಡಿ, ನಾನು ಬೇರೆ ಕಡೆ ಹೋಯ್ತು. ಈಗ ಮತ್ತೆ ಬೇರೆ ಕಡೆ ಹೋಗಿದೆ ನನ್ನ ಫೋಕಸ್. ನಾನೀಗ ಮತ್ತೆ ನಂಪ್ಯಾಡ್ 5 ಮಾಡ್ತೀನಿ, E ಅಂತ ಹೇಳಿದೆ.
E E Echo.
ಸೊ ಈ ರೀತಿ ನಾವು ನಂಪ್ಯಾಡ್ 5 ಉಪಯೋಗಿಸಿ ಕರೆಂಟ್ ಕ್ಯಾರೆಕ್ಟರ್ನ ಓದಿಸ್ಬೋದು. ಹಾಗಿದ್ರೆ ಸ್ನೇಹಿತರೆ, ಯಾವ ರೀತಿ ಸೆಲೆಕ್ಟ್ ಮಾಡೋದು ಅಂತ ತಿಳ್ಕೊಳ್ಳೋಣ. ಈಗ ಒಂದು ಲೆಟರ್ನ ಸೆಲೆಕ್ಟ್ ಮಾಡ್ಬೇಕಂದ್ರೆ ಶಿಫ್ಟ್ ರೈಟ್ ಆರೋ ಅಥವಾ ಶಿಫ್ಟ್ ಲೆಫ್ಟ್ ಆರೋ ಉಪಯೋಗಿಸ್ಬೋದು. ಕಂಟ್ರೋಲ್ ಹೋಮ್ ಮಾಡೋಣ.
Top of file blank. India is seventh
So India is 7th largest country in the world ಅಂತ ಇಲ್ಲಿ ಫಸ್ಟ್ ಲೈನ್ ಇದೆ. ಹೋಮ್ ಮಾಡ್ತೀನಿ, Shift ಇಟ್ಕೊಂಡು right arrow, I select.
Home. I selected, N selected, D selected, I selected, A selected.
ನೋಡಿ, I selected, N selected, D selected, I selected, A selected ಅಂತ ಹೇಳ್ತಾ ಇದೆ. ಸೊ ಈ ರೀತಿ ನಾವು ಶಿಫ್ಟ್ ರೈಟ್ ಆರೋ ಮಾಡಿ ಮುಂದಿನ ಲೆಟರ್ಸ್ನ ಸೆಲೆಕ್ಟ್ ಮಾಡ್ಬೋದು. ಈಗ ಅನ್ಸೆಲೆಕ್ಟ್ ಮಾಡೋಕ್ಕೆ ಅದೇ ಶಿಫ್ಟ್ ಇಟ್ಕೊಂಡು ಲೆಫ್ಟ್ ಆರೋ ಮಾಡ್ಕೊಂಡು ಬರಬೇಕು.
A unselected, I unselected, D unselected, N unselected, I unselected.
So ಈ ರೀತಿ ಶಿಫ್ಟ್ ಇಟ್ಕೊಂಡು ಲೆಫ್ಟ್ ಆರೋ ಮಾಡ್ತಾ ಬಂದರೆ ನಾವು ಸೆಲೆಕ್ಟ್ ಆಗಿರೋ ಲೆಟರ್ಸ್ನ ಅನ್ಸೆಲೆಕ್ಟ್ ಮಾಡ್ತಾ ಬರ್ಬೋದು. ಸೊ ಈಗ ಗೊತ್ತಾಯಿತು ನಮಗೆ ವರ್ಡ್ ಬೈ ವರ್ಡ್ ಯಾವ ರೀತಿ ಸೆಲೆಕ್ಟ್ ಮಾಡೋದು, ಅನ್ಸೆಲೆಕ್ಟ್ ಮಾಡೋದು ಅನ್ನೋದು. ಆದರೆ ಈಗ ನೋಡೋಣ ನಾವು ಯಾವ ರೀತಿ ವರ್ಡ್ ಬೈ ವರ್ಡ್ ಸೆಲೆಕ್ಟ್ ಮಾಡೋದು ಮತ್ತು ಅನ್ಸೆಲೆಕ್ಟ್ ಮಾಡೋದು ಅನ್ನೋದನ್ನ. ಸೊ ಈಗ ನಾನು
Top of file blank.
Control home ಮಾಡಿ ಟಾಪ್ ಆಫ್ the ಫೈಲ್ಗೆ ಹೋದೆ, ಡೌನ್ ಆರೋ ಮಾಡ್ತೀನಿ. ಸೊ ನಾನು ಕಂಟ್ರೋಲ್ ಶಿಫ್ಟ್ ರೈಟ್ ಆರೋ ಮಾಡ್ತಾ ಇದ್ದೀನಿ.
India selected.
India selected, is selected, 7th selected,
Is selected. Seventh selected. Largest selected.
largest selected,
Country selected.
country selected. So ಇದನ್ನ ಅನ್ಸೆಲೆಕ್ಟ್ ಮಾಡೋಕ್ಕೆ control shift left arrow,
Country unselected.
country unselected,
Largest unselected.
largest unselected,
Seventh unselected.
7th unselected,
Is unselected.
is unselected.
India unselected.
So ಈ ರೀತಿ ವರ್ಡ್ ಬೈ ವರ್ಡ್ ಸೆಲೆಕ್ಟ್ ಮತ್ತು unselect control shift right arrow ಅಥವಾ ಕಂಟ್ರೋಲ್ ಶಿಫ್ಟ್ ಲೆಫ್ಟ್ ಆರೋ ಕೀಸ್ಗಳನ್ನು ಉಪಯೋಗಿಸಿ ನಾವು ಸೆಲೆಕ್ಟ್ ಅಥವಾ ಅನ್ಸೆಲೆಕ್ಟ್ ಮಾಡಬಹುದು. ಸೊ ಅದೇ ರೀತಿ ನಾವು ಮುಂದುವರಿತಾ ಮಾತಾಡೋದಾದ್ರೆ ಯಾವ ರೀತಿ ಒಂದು ಲೈನ್ ಮಾತ್ರ ಸೆಲೆಕ್ಟ್ ಮಾಡಬೇಕು, ಒಂದೇ ಒಂದು ಲೈನ್ ಮಾತ್ರ ಸೆಲೆಕ್ಟ್ ಮಾಡಬೇಕು ಅನ್ನೋದನ್ನ ನೋಡೋಣ ಈಗ.
Black India's
so ಈ ಲೈನ್ ಮಾತ್ರ ಸೆಲೆಕ್ಟ್ ಮಾಡೋದಕ್ಕೆ home, beginning of the line ಹೋಯ್ತು ಕರ್ಸರ್.
Home.
ಈಗ ಶಿಫ್ಟ್ ಎಂಡ್ ಪ್ರೆಸ್ ಮಾಡ್ತಾ ಇದ್ದೀನಿ.
Selected. India is seventh largest country in the world, period.
ಈಗ ಸೆಲೆಕ್ಟ್ ಆಗಿದೆಯಾ ಇಲ್ಲ ಕನ್ಫರ್ಮ್ ಮಾಡೋಕ್ಕೆ insert shift down arrow.
Selection is India's seventh largest country in the world.
Selection is India is 7th largest country in the world ಅಂತ ಹೇಳಿದೆ. ಸೊ that means ಈ ಲೈನು ಸೆಲೆಕ್ಟ್ ಆಗಿದೆ. ಇದನ್ನ ಅನ್ಸೆಲೆಕ್ಟ್ ಮಾಡೋಕ್ಕೆ ಜಸ್ಟ್ ಒಂದು ಡೌನ್ ಏರೋ ಮಾಡ್ಬೋದು.
We are all India is seven.
So unselect ಆಗಿದೆ. ಸೊ ಈಗ ನಾವು ಒಂದು 4 ಲೈನ್ ಕಂಟಿನ್ಯೂಸ್ ಸೆಲೆಕ್ಟ್ ಮಾಡೋದು ಹೆಂಗೆ ಅಂತ ತೋರಿಸ್ತೀನಿ. ಈಗ
India Seventh.
ಇಲ್ಲಿ ಫೋಕಸ್ ಇಟ್ಕೊಂಡು ಶಿಫ್ಟ್ ಡೌನ್ ಏರೋ ಮಾಡಬೇಕು.
Select, select, selected. There are many historical places in India, period. Selected, black selected. Some of the rivers of India are as follows, colon.
ನೋಡಿ, ಈ ತರ ಶಿಫ್ಟ್ ಡೌನ್ ಏರೋ ಮಾಡಿ ಸೆಲೆಕ್ಟ್ ಮಾಡ್ಬೋದು ಕಂಟಿನ್ಯೂಸ್ ಸೆಲೆಕ್ಷನ್ಗೆ. ಸೊ ಇದನ್ನ ಚೆಕ್ ಮಾಡಿ ನೋಡೋಣ. ಇನ್ಸರ್ಟ್ ಶಿಫ್ಟ್ ಡೌನ್ ಏರೋ ಮಾಡಿ.
Selection is India's seventh largest country in the world. We are all good citizens of India. There are many historical places in India. Some of the rivers of India are as follows, colon.
ನೋಡಿ, ಸೆಲೆಕ್ಟ್ ಆಗಿರೋ ಪ್ರತಿಯೊಂದು ಲೈನು ಹೇಳ್ತಾ ಇದೆ, ಅದರಲ್ಲಿರೋ ಟೆಕ್ಸ್ಟು ಓದಿ ಹೇಳ್ತಾ ಇದೆ, ಅದು ಸೆಲೆಕ್ಟ್ ಆಗಿದೆ ಅಂತ ಕೂಡ ಜಾಸು ಅನೌನ್ಸ್ ಮಾಡಿ ನಿಮ್ಗೆಲ್ಲರಿಗೂ ಓದಿ ಹೇಳ್ತಾ ಇದೆ. ಸೊ ಈ ರೀತಿ ನಾವು ಲೈನ್ಸ್ ಕಂಟಿನ್ಯೂಸ್ ಆಗಿ ಸೆಲೆಕ್ಟ್ ಮಾಡ್ಬೋದು. ಇದನ್ನ ಅನ್ಸೆಲೆಕ್ಟ್ ಮಾಡೋಕ್ಕೆ ಅಪ್ ಆರೋ ಕೀನ ಪ್ರೆಸ್ ಮಾಡ್ತಾ ಇದ್ದೀನಿ.
Blank.
ಇಲ್ಲಿರೋ ಡೇಟಾ ಫುಲ್ ಸೆಲೆಕ್ಟ್ ಮಾಡೋಕ್ಕೆ control A.
Selected. India's seventh largest.
So confirm ಮಾಡೋಣ, insert shift down arrow.
Selection is India's seventh largest country in the world. We are all good citizens of
So ಪ್ರತಿಯೊಂದು ಸೆಲೆಕ್ಟ್ ಆಗಿದೆ. ಸೊ ಅನ್ಸೆಲೆಕ್ಟ್ ಮಾಡೋಕ್ಕೆ ಮತ್ತೆ ಒಂದು ಡೌನ್ ಏರೋ.
Blank.
So ಇಷ್ಟನ್ನು ಹೇಳ್ತಾ ಇವತ್ತಿನ ಟ್ಯುಟೋರಿಯಲ್ ತಮ್ಮೆಲ್ಲರಿಗೂ ಉಪಯೋಗ ಆಗಿದೆ, ತುಂಬಾ ಚೆನ್ನಾಗಿದೆ ಅಂತ ನಾನು ಭಾವಿಸ್ತಾ ಇಂದಿನ ಟ್ಯುಟೋರಿಯಲ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ತಮ್ಮೆಲ್ಲರಿಗೂ ಅಭಿನಂದನೆಗಳು.